ನಮಸ್ಕಾರ ವೀಕ್ಷಕರೇ, Tech in Agriculture ಚಾನಲ್ಗೆ ಸ್ವಾಗತ. ಇಂದಿನಿಂದ ಪ್ರತಿ ವಾರ ಕೃಷಿ ಸುದ್ದಿಯೊಂದಿಗೆ ನಿಮ್ಮನ್ನು ತಲುಪಲು ಪ್ರಯತ್ನಿಸ್ತೀವಿ. ಪ್ರತಿ ಕೃಷಿ ಸುದ್ದಿಯನ್ನು ಪ್ರತಿಯೊಬ್ಬ ರೈತರಿಗೆ ತಲುಪಿಸುವುದು ಈ ಪ್ರಯತ್ನದ ಒಂದು ಉದ್ದೇಶ ಆಗಿರುತ್ತೆ. ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರವನ್ನು ನಾವು ಕೋರ್ತಾ ಇದ್ದೀವಿ. ನಮಸ್ಕಾರ ವೀಕ್ಷಕರೇ, ವಾರದ ಕೃಷಿ ವಾರ್ತೆಗೆ ಸ್ವಾಗತ. ಗೊಬ್ಬರಗಳ ಮತ್ತು ಕೃಷಿ ಉಪಕರಣಗಳ ಮೇಲಿನ ಸಬ್ಸಿಡಿ ಮೊತ್ತ ಮೊದಲು ಕಂಪನಿಗಳಿಗೆ ಹೋಗ್ತಿತ್ತು. ರೈತರಿಗೆ ಸಬ್ಸಿಡಿ ದರದಲ್ಲಿ ಗೊಬ್ಬರ ಮತ್ತು ಇತರೆ ಕೃಷಿ ಉಪಕರಣಗಳು ಸಿಗ್ತಿತ್ತು. ಇದೀಗ ಸಬ್ಸಿಡಿ ಮೊತ್ತವನ್ನು ನೇರವಾಗಿ ರೈತರ ಬ್ಯಾಂಕ್ ಅಕೌಂಟ್ಗೆ ಹಾಕಲು ಚರ್ಚೆ ನಡೆಯುತ್ತಿದೆ ಎಂದು ಕೇಂದ್ರ ಕೃಷಿ ಸಚಿವರಾದ ಶಿವರಾಜ್ ಸಿಂಗ್ ಚೌಹಾಣ್ ರವರು ತಿಳಿಸಿದ್ದಾರೆ. ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಒಂದರವರೆಗೆ ಮೂರು ದಿನಗಳು ಭಾರತೀಯ ತೋಟಗಾರಿಕಾ ಮೇಳ ಬೆಂಗಳೂರಿನ ಹೆಸರುಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಾದ ಐಐಎಚ್ಆರ್ನಲ್ಲಿ ನಡೆಯಲಿದೆ. ಆಸಕ್ತ ರೈತರು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ಕೋರ್ಕೊಳ್ತೀವಿ. ಈ ವರ್ಷದ ಹಿಂಗಾರಿನ ಕಡಲೆ ಕಾಳುಗಳನ್ನು ಬೆಂಬಲ ಬೆಲೆ ಯೋಜನೆಯಲ್ಲಿ ಪ್ರತಿ ಕ್ವಿಂಟಾಲ್ಗೆ ಐದು ಸಾವಿರದ ಆರುನೂರ ಐವತ್ತು ರೂಗಳಂತೆ ರಾಜ್ಯ ಸಹಕಾರ ಮಾರಾಟ ಮಂಡಳಿ ನಿಯಮಿತ ಬಳ್ಳಾರಿ ಶಾಖೆಯಿಂದ ಕಡಲೆ ಕಾಳುಗಳನ್ನು ಖರೀದಿಸಲಾಗುತ್ತಿದೆ ಎಂದು ಮಾರಾಟ ಇಲಾಖೆಯ ಉಪನಿರ್ದೇಶಕರು ತಿಳಿಸಿದ್ದಾರೆ. ಈ ಬಾರಿ ಶುಂಠಿಯ ಬೆಲೆ ಭಾರೀ ಕುಸಿತ ಕಂಡಿದೆ. ಕಳೆದ ವರ್ಷ ಒಂಬತ್ತು ಸಾವಿರವಿದ್ದ ಬೆಲೆ ಈ ವರ್ಷ ಎರಡು ಸಾವಿರಕ್ಕೆ ಕುಸಿದಿದೆ. ಕೊಳೆ ರೋಗ ಮತ್ತು ಇತರೆ ತೊಂದರೆಗಳಿಂದ ಬಳಲುತ್ತಿದ್ದ ಶುಂಠಿ ಬೆಳೆಗಾರರಿಗೆ ಬೆಲೆ ಕುಸಿದಿರುವುದು ಭಾರೀ ನಷ್ಟವನ್ನು ಉಂಟು ಮಾಡಿದೆ ಎಂದು ಮೂಲಗಳು ತಿಳಿಸಿದವೆ. ಮೆಣಸಿನಕಾಯಿ ಬೆಳೆಗಾರರಿಗೆ ಬ್ಲ್ಯಾಕ್ ಥ್ರಿಪ್ಸ್ ಬಾಧೆ ಮತ್ತು ಇತರೆ ರೋಗಗಳಿಂದ ನಷ್ಟ ಉಂಟಾಗುತ್ತಿರುವ ಬೆನ್ನಲ್ಲೇ ಮತ್ತೊಂದು ಶಾಕ್. ಉತ್ತರ ಕರ್ನಾಟಕದ ಭಾಗದ ಒಣ ಮೆಣಸಿನಕಾಯಿ ಬೆಳೆಗಾರರು ಬೆಲೆ ಕುಸಿತದ ಕಷ್ಟಕ್ಕೆ ಸಿಲುಕಿದ್ದಾರೆ. ಕಳೆದ ವರ್ಷ ಪ್ರತಿ ಕ್ವಿಂಟಾಲ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರವಿದ್ದ ಬೆಲೆ ಈ ವರ್ಷ ಒಂಬತ್ತರಿಂದ ಹದಿನೈದು ಸಾವಿರವಾಗಿದೆ ಎಂದು ತಿಳಿಸಿದ್ದಾರೆ. ಬೆಳ್ಳುಳ್ಳಿ ದರ ಈ ವಾರ ಒಂದೇ ಸಲ ಐವತ್ತು ರು ಜಾಸ್ತಿಯಾಗಿದೆ. ಮುನ್ನೂರ ಐವತ್ತರಿಂದ ನಾನ್ನೂರು ರು ಪ್ರತಿ ಕೆಜಿಗೆ ಆಗಿದೆ. ಪೂರೈಕೆಯಲ್ಲಿ ಏರುಪೇರಾಗಿರುವ ಕಾರಣ ಬೆಲೆ ಏರಿಕೆಯಾಗಿದೆ ಎಂದು ತಿಳಿಸಲಾಗಿದೆ. ಕಚ್ಚಾ ಸೆಣಬಿನ ಬೆಂಬಲ ಬೆಲೆ ಶೇಕಡ ಆರರಷ್ಟು ಹೆಚ್ಚಾಗಿದೆ. ಹಿಂದಿನ ವರ್ಷ ಸೆಣಬಿನ ಬೆಲೆ ಐದು ಸಾವಿರದ ಮುನ್ನೂರ ಮೂವತ್ತೈದು ಇತ್ತು. ಧಾರವಾಡದ ಅಮ್ಮಿನಬಾವಿ ರೈತ ಸಂಪರ್ಕ ಕೇಂದ್ರದ ವತಿಯಿಂದ ನಡೆದ ಕಡಲೆ ಬೆಳೆ ಕ್ಷೇತ್ರೋತ್ಸವದಲ್ಲಿ ಧಾರವಾಡದ ಕೃಷಿ ವಿಜ್ಞಾನಿಗಳು ಮಾತನಾಡಿ, ಕಡಲೆಗೆ ಬರುವ ಸಿಡಿ ಅಥವಾ ಸೊರಗು ರೋಗದ ನಿರ್ವಹಣೆ, ಬೆಳೆ ಪರಿವರ್ತನೆ ಮತ್ತು ರೋಗ ನಿರೋಧಕ ತಳಿಯಾದ ಬಿಜಿಡಿ ತ್ರಿಬಲ್ ಒನ್ ತಳಿಯನ್ನು ಬಳಸುವುದು ಸೂಕ್ತವೆಂದು ತಿಳಿಸಿದ್ದಾರೆ. ಇತ್ತೀಚೆಗೆ ತೆಂಗು ಬೆಳೆ ರೋಗ ಮತ್ತು ಕೀಟಗಳಿಂದ ಹಾನಿಯಾಗ್ತಾ ಇದೆ. ಹೀಗಾಗಿ ತೆಂಗು ಬೆಳೆಗೆ ವಿಮಾ ಯೋಜನೆ ಜಾರಿಗೊಳಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ತೋಟಗಾರಿಕಾ ಇಲಾಖೆಯನ್ನು ಸಂಪರ್ಕಿಸಲು ತಿಳಿಸಲಾಗಿದೆ. ಎಳನೀರು ಮತ್ತು ತೆಂಗಿನಕಾಯಿ ಕೊಯ್ಲು ಮಾಡುವವರಿಗೆ ವಿಮಾ ಯೋಜನೆ ಜಾರಿಯಾಗಿದೆ.
ಮಂಡ್ಯದಲ್ಲಿ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲು ರಾಜ್ಯ ಸರ್ಕಾರದಿಂದ ಅಧಿಕೃತ ಅನುಮೋದನೆ ಸಿಕ್ಕಿದೆ. ಈಗಾಗಲೇ ಕರ್ನಾಟಕದಲ್ಲಿ ಬೆಂಗಳೂರು, ರಾಯಚೂರು, ಧಾರವಾಡ, ಶಿವಮೊಗ್ಗ, ಬಾಗಲಕೋಟೆಯಲ್ಲಿ ಕೃಷಿ ತೋಟಗಾರಿಕಾ ವಿಶ್ವವಿದ್ಯಾನಿಲಯಗಳು ಇದ್ದಾವೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹತ್ತೊಂಬತ್ತನೇ ಕಂತು ಎರಡು ಸಾವಿರ ರೂಗಳು ಫೆಬ್ರವರಿ ಇಪ್ಪತ್ನಾಲ್ಕರಂದು ಬಿಡುಗಡೆಯಾಗಿ ರೈತರ ಖಾತೆಗಳಿಗೆ ಜಮಾ ಆಗುತ್ತದೆ ಎಂದು ಮೂಲಗಳು ತಿಳಿಸಿವೆ. ಅನ್ನದಾತೋ ಸುಖೀಭವ. ಧನ್ಯವಾದಗಳು.